Happy Holi to everyone. Happy Holi to everyone.
Glass ಹಿಡಿ, ಗ್ಲಾಸ್ ಹಿಡಿ. ಆಡೋದು ಗ್ಲಾಸ್.
ಒಂದು.
ಹೊಸ ಬನೇನ? ಹ್ಯಾಪಿ ಹೋಳಿ ಹೇಳು. ಹೊಸ ಬನೇನದ? ಅಲ್ಲಿ ಹಳೆ ಬನೇನ ಐತ್ ನೋಡ್. ಅದನ್ನ ಕ ಅದನ್ನ ಕಳ್ದೋಗಿರಿ ಅಲ್ಲಿ. ನೀರ್ ಉಗ್ಬೇಡ ಏ ಬನೇನ್ ಮೇಲೆ. ಅಲ್ಲಿ ಬನೇನ್ ಐತ್ ನೋಡ್ರಿ ಹಳೇದ, ಅದನ್ನ ಹಾಕೋರಿ ಅದ್ರ. ನೀ ಆಗಿಲಿಂದ ಕೈ ಮಾಡಿ ತೋರ್ಸಾತೀನಿ. ಏಯ್, ಮತ್ ಬಣ್ಣ ಹೋಳಿ ಹಬ್ಬ. ಬಾಯ್ ಮುಚ್ಚ ಎಲ್ಲಾರು. ಹ್ಯಾಪಿ ಹೋಳಿ. ಹಾ, ಇಲ್ಲ ಹಿಡೀಲಿ ಒಂದ್ ಪಿಕ್ಚರ್. ಸಾನು ಹಿಡೀಲಿ, ಸಾನು ಒಂದ್ ಫೋಟೋ ಹೊಡಿತೀನಿ. ಕಣ್ ಮುಚ್ಚ, ಬಾಯ್ ಮುಚ್ಚ. ಕಾಣಂಗೇ ಇಲ್ಲ, ಇತ್ತಾಗ ಬರ್ರಿ. ಆಡಾಕತ್ತಾರ ನೋಡಲ್ಲಿ.
ಅಲ್ಲ ಆಡಾಕತ್ತಾರ.
ಹ್ಮ್, ಹೋರಿ ನೀವು ಆಡೋಗ್ರಿ.
ಏ
ನಿಮ್ಮ ಅಜ್ಜ ಕರೀರಿ.
ಅಜ್ಜ.
ಅಜ್ಜ, ಪಪ್ಪ ಇವ್ರ ಕೂಟ ನಿಮ್ದು ಹೋಳಿ ಹಬ್ಬ ಹೌದಲ್ಲ?
ಇಲ್ಲ, ಅಜ್ಜ ಅಲ್ಲ.
ಒಳಗೆ ಹೋಗ್ಬೇಡ, ಒಳಗೆ ಹೋಗ್ಬೇಡ, ಕರಿ ಹಂಗ.
ಅಮ್ಮ, ಅಮ್ಮ,
ಒಳಗೆ
ಬಾ ಬೇ.
ಹೇಳ್ಬೇಕು, ಹ್ಯಾಪಿ ಹೋಳಿ ಹೇಳ್ಬೇಕು.
ಹ್ಯಾಪಿ ಹೋಳಿ ಅಜ್ಜ. ಏ ಸಾತು, ನೀ ಗ್ರೀನ್ ಕಲರ್ ಎಲ್ಲ ಹಾಕಕ್ ಹೋಗ್ಬೇಡ.
ಉಷ್ಟು ಹಾಕ್ಬೇಡ್ರಿ, ಬಣ ಬಣ ಇಟ್ಕೋರಿ ಒಂದ್ ಸ್ವಲ್ಪ, ನೀರಾಗೆಲ್ಲ ಹಾಕ್ಬೇಡ್ರಿ.
ಬಾಯ್ ಬಾಯ್.
ಹಿಂದ ಹಂಗೀಗ ಹಸ್ತ ಕಜ್ಜಾಗ.
ಹ್ಯಾಪಿ ಹೋಳಿ ಅಜ್ಜ. ಆ, ನಾನು ಹಚ್ತೇನೆ.
ಹಚ್ಚಿಬಿಡ.
ಪಾಪ ಹಚ್ತೇನೆ. ಬಾ. ಮಮ್ಮಿ, ಪಾಪ ಹಚ್ಚಿದೆ.
ಆಯ್ತು, ಆಡ್.
ಅಮ್ಮ, ಹ್ಯಾಪಿ ಹೋಳಿ.
ಒಂದ ಬೈಕ್ ಮೇಲೆ ಒಂದು.
ಬಾ.
ಏ ಯಾವ
ವಿಡಿಯೋ ಮಾಡದ ಅಲ್ಲಿ ಮತ್ತಿ.
ನಮ್ಮ ಪಸಂಗ ಇಲ್ಲ.
ಏ ಅತ್ತವರೆಗೆ.
ನಾ ಫಸ್ಟ್ ಹಚ್ತೇನೆ.
ಬಿದ್ದಿಗಿದಿರ್ತ ಬರೀತಾಗೆ.
ಯಾರು ಬರುತ್ತೆ?
ಗೊಜ್ಜು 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 ಗೊಜ್ಜ ಗೊಜ್ಜ ಗೊಜ್ಜು ಗೊಜ್ಜ
ಸ್ವಲ್ಪ ಸ್ವಲ್ಪ.
ಗೊಜ್ಜಲಿ.
ಹ್ಯಾಪಿ ಹೋಳಿ ಅತ್ತಿ.
ಹ್ಯಾಪಿ ಹೋಳಿ.
ಹ್ಯಾಪಿ ಹೋಳಿ ಅತ್ತಿ.
ನನಗ ಹಾಕ್ಬಿಡ, ನನ್ ಡ್ರೆಸ್ ಚಲೋ ಐತಿ, ನನ್ ಡ್ರೆಸ್ ಚಲೋ ಐತಿ. ನಿಜ ಬೇಡ ಅಣ್ಣ, ಹೇಳ ಡ್ರೆಸ್.
ಏ ಡ್ರೆಸ್ ಡ್ರೆಸ್.
ಹೋಗಿ.
ಸರಿ ಸರಿ
ಈಗ ಚಲಾತಿ ಕಟ್ಟಾಕತ್ತೀನಿ ನೀನು.
ಕೊಡ ಕೊಡ. ಏ ಒಟ್ಟ.
ಇವ್ವ, ನನ್ನ ಟಾರ್ಗೆಟ್ ಮಾಡ್ಯಾರ ಯಾರಿಗ್ ಗೊತ್ತಿಕ್ಕಿ.
ಗೊಜ್ಜಲೆ ಗೊಜ್ಜಲೆ ಗೊಜ್ಜೆ ಏ ಗೊಜ್ಜೆ.
ಏ ಯಾ ವೇಸ್ಟ್ ಆತದ, ವೇಸ್ಟ್ ಆತದ ನೀರು.
ಕೊಡು.
ಅಲ್ಲೇ ನಾಳೆ ತುಂಬ್ಕೊರಿ.
ಅಲ್ಲಿ ಗಾಡಿ ಐತಿ.
ಅದನ್ನ ಅಲ್ಲೇ ಎಣ್ಣೆ ತಂದು ಸುರ್ತೀನಿ.
ಇವತ್ತು ಇವತ್ತು ನಳ ಬಂದೆ ಚಲೋ ಐತಿ.
ಹತ್ತಿ ನಿಂಗೆ ನೋಡ ದೇವ್ರು.
ಇಲ್ಲಿ ಹೊರಗೆ ಏನು ಮನೆ ಬಿಟ್ಟಿರಲ್ಲ ಪೈಪ್.
ಅಲ್ಲಿ ಮತ್ತೆ ತುಂಬ್ಕೊಂಬರ್ತಾ ತಡಿ.
ನೀವು ಅಲ್ಲೇ ಅಲ್ಲೇ ಇಡ್ರ ಬಕೆಟ್ ತಂದು.
ಏ ಕೊಡ ನಂಗೂ ಬಲೂನ್ಸ್.
ಮಮ್ಮಿ,
ಅಲ್ಲ, ಪಪ್ಪ ಗೊತ್ತ.
ಮಮ್ಮಿಗೆ ಹಚ್ಚಿಲ್ಲ, ಹಚ್ತೇನೆ.
ಬರ್ಸ್ ಬರ್ಸ್ರಿ.
ಅಮ್ಮ, ನಾ ಅಮ್ಮ ಹಚ್ತೇನೆ.
ಸತ್ತು ಡ್ಯಾನ್ಸ್ ಮಾಡಿ ನೀನು. ನಿಮ್ಮ ಅತ್ತಿಗೂ ಬರ್ಸತ್ತಾರೆ.
ಮಾಡ.
ಏ ಹೆಂಗೆ ಬರ್ಸ್ಬೇಕು ತೋರಿಸ್ಲಿ ಅವ್ರಿಗೆ. ತೋರಿಸ ಬರ್ ಬರ್ಸು ತೋರ್ಸು ಹೆಂಗೆ ಬರ್ಸ್ಬೇಕಂತೇಳಿ.
ಅವು ಬಾರ್ಸಾಗ ನಂಬರ್ ಒನ್ ಅದಾವ.
ಬಣ್ಣ ಐತು ಡ್ಯೂಟಿ ತಕೋ.
ಹೊರಗೆ ಹೋಗ್ತಾ ಕೂತೇನೆ ಅಲ್ಲಿ.
ಇಲ್ಲೇ ಬಾ, ಇಲ್ಲೇ ಬಾ, ಬರ್ತಾಳ.
ಮತ್ ನೀರ ತರ್ದಿಲ್ಲ ಅಲ್ಲಿಂದ ಹೊರಗೆ ನೀರು.
ಏ ಕೋಡ ಪಾಪ, ಪಾಪ ಕೋಡ, ಇದು ಕೋಡ.
ಒಂದಿಟ ಒಂದಿಟ.
ನಾ ಆಮೇಲೆ ಹಚ್ಕೋತೇನೆ, ನೀರು ಹಾಕ್ತೇನೆ ಸರಿ ಮೊದಲು.
ಬಾಯ್ ತಗ್ಸಾನು.
ಆ ಬಕೆಟ್ ತಗೋ ಇಲ್ಲಿ ಗಂಗು.
ಇಲ್ಲ ಅಲ್ಲ ಇಲ್ಲ ಚಾರ್ಜ್
ಅಯ್ಯ ಸಾನು, ನಂಗೂ ಕೊಡ.
ಮಮ್ಮಿ, ಹಾಳಿ.
ಹಾಂ, ಅದು ಬಣ್ಣ ಭಾಳ ಇದಾಕತಿ.
ತಂಬ.
ನಾ ಕಳಿಸ್ತೇನೆ.
ಹಾಂ, ಹಾಳೆ ಅಂದ್ರೆ ಹಾಳೆ.
ಸ್ವಲ್ಪ ಹಾಕ.
ಉಷ್ಟಾಗ್ಬೇಡ ಸ್ವಲ್ಪ ಒಂದೇ ಮುಡಿಯಾಕ.
ಹಾಳಿ ಖಾಲಿ ಆಗ್ಯಾವ.
ಏಯ್.
ಏ ನಾ ಆಮೇಲೆ ಹಚ್ಕೋತೇನೆ.
ನೀನು ಹಾಕೋಗಿ ನಿಮ್ಮ ಅತ್ತಿಗೆ.
ನೀರೇ ನೀರ್ ಹಾಕಿದಕ್ಕ.
ತಡಿ ಕೊಡಲೆ. ನೀ ಕರೆಕ್ಟ್.
ಗೊಜ್ಜು ಗೊಜ್ಜೆ.
ಗಿರಿ ಬಿಡ.
ನೋಡಿ.
ಸನಮ ಸಾತು ಸಾತು ಹಾಕ್ಲೆ.
ಅಲ್ಲಿ ಹೋಗ್ರಿ,
ಇಲ್ಲ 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 ಇಲ್ಲ
ಸಾತು ಸಾತು
ಅಲ್ಲಿ ಹೋಗ್ರಿ, ಅಲ್ಲಿ ಹೋಗ್ರಿ.
ಇಲ್ಲ.
ಹೋಗಿ ಸಣ್ಣ ಅಲ್ಲಿ ಅತ್ತಿಗೆ ಗೊಜ್ಜೋಗಲ್ಲಿ.
ನೀ ಇದನ್ ತಗೋ.
ನೀ ಇಲ್ಲ ಹಾಕ್ ಫಸ್ಟ್, ಇಲ್ಲ ಹಾಕ್ ಫಸ್ಟ್, ಇಲ್ಲ.
ತಡಿ ತಡಿ ತಡಿ, ಕೊಡ್ತೇನೆ ತಡಿ, ಬಕೆಟ್ ಕೊಡ್ತೇನೆ ತಡಿ, ಬಕೆಟ್ ಕೊಡ್ತೇನೆ.
ಗಿಡ್ಡ ಗಿಡ್ಡ.
ನಂಗೆ ನೀರ್ ಕೊಡೆ.
ಏ
ತಗೋ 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 ತಗೋ.
ಕೊಡೆ.
ಅಲ್ಲೇ ನಿಂದ್ರ, ತುಂಬ್ಕೊಂಬರ್ತೇನೆ. ಆಗ್ಯಾವ ತಾಯಿ, ಅದನ್ನ ತುಂಬ್ಕೊಂಬರ್ತೇನೆ.
ದೊಡ್ಡ ತಗೊಂಬ.
ಏ, ಬಕೆಟ್ ದೊಡ್ಡ ಇಲ್ಲ, ಅದನ್ನ ತುಂಬ್ಕೊಂಬರ್ಲೆ.
ಈಗ ಸಪ್ರೇಟ್ ನಮಗೊಂದು ಬಕೆಟ್ ಬೇಕು ಈಗ.
ಎರಡು ಬಕೆಟ್ ತುಂಬ್ಕೊಂಬರ್ತೇನೆ ಅಲ್ಲೇ.
ಮಮ್ಮಿ ಹಂಗ ಹಸಿರು ಕಲರ್ ತೊಂಬ. ಅಲ್ಲೇ ಇಟ್ಟಾನ.
ಆಕೆ ನಂಗಿಲ್ಲ.
ಮತ್ ನಿನಗ್ ಬಿಟ್ಟು ಯಾರಿಗ್ ಹಚ್ಬೇಕು?
ಸಾತು ಇಲ್ಲ ನೋಡಿ ಇಲ್ಲಿ.
ಏ ಮಸ್ತ್ ಕಾಣತಿ ಸಾತು.
ಎಲ್ಲ
ನನ್ ಕಡೆನೇ ಐತಿ.
ಅವನ ಕಡೆ ನಾ ಬರಂಗಿಲ್ಲ ಅಂತ ಈಗೇನು ಇಟ್ಟೇನು ಬಕೆಟ್?
ಅಯ್ಯ ಇದ್ರ.
ತಡಿ ಅತ್ತೆ.
ಏ ಉಷ್ಟು ಸಾಲ್ಕಂದ್ರಿ ಈಗ ಮಸ್ತ್ ಕಾಣದ್ರಿ ಉಷ್ಟ್ರು ಉಷ್ಟು ಸಾಲ್ಕಂದ್ರಿ.
ಏ, ನಾ ಬಕೆಟ್ ತಂದು ಗುಸ್ತೇನೆ, ನಿಂದ್ರಿ ಅಲ್ಲಿ.
ಏ ಇಲ್ಲ, ನಂಗೆ ಕೊಡತ್ತಿ.
ಏ ಸಾತು ಇಲ್ಲಿ ನೋಡುವ, ಇಲ್ಲಿ ಫೋಟೋ ಇಲ್ಲಿ ನಿಂದ್ರ ಸಾಲಕ್ಕೆ ನಿಂದ್ರ ಪಟ ನಿಂದ್ರೆ.
ನನ್ ಚಲೋ ಅರ್ಬಿ. ಗುಜ್ಜೆ.
ಏನು ಗೊಜ್ಜು?
ನೀರ್ ನೀರ್ ಮಮ್ಮಿ ಗುಸ್ತಾಳಿತಾಗ ಬರ್ರಿ.
ಇಲ್ಲ.
ಏ ಬಾ, ಇಲ್ಲ ಒಳಗ ಹೊರಗ ಬರ್ಲಕ್ಕಿ. ನೀ ಅಲ್ಲಿ ನಿಂತಂದ್ರ ಹೊರಗ ಬರ್ಲಕ್ಕಿ. ಕರೀದು ಹೊರಗ್ ಬರ್ಲಿಕ್ಕಿ. ಅಕ್ಕಿ ನಮ್ಮನಲ್ಲೆಲ್ಲ ಒಳಗ ಹಾಕಿ ಚಾವಿ ಹಾಕೊಂಡ್ ಕುಂದ್ರಕ್ಕಿ ಅಕ್ಕಿ. ಇನ್ನ ಚಾವಿ ಹಾಕಿಲ್ಲ.
ಬರ್ತದ ಬಾ ನೀರು. ಇಲ್ಲ, ಅದು
ಪಿಂಕ್ ಕಲರ್ ಖಾಲಿ ಆತನ.
ಕೊಡ್ತೇನೆ ಸರಿ, ಇರ್ಲಿ ತಗೋ.
ಗೊಜ್ಜಲೆ ಗೊಜ್ಜಲೆ ಗೊಜ್ಜೆ ಏ ಗೊಜ್ಜೆ.
ಚೆಲ್ಲಾಡ್ಬೇಡ್ರಿ, ಗೊಜ್ರಿ.
ಸಾತು ಸರಿ ಸರಿ ಸಾತು
ದೊಡ್ಡ
ಅಲ್ಲೇ ಸಾತು ನೀವು ಬರ್ತಾಳೆ ಅಲ್ಲೇ ಅಲ್ಲೇ ಅಂದ್ರಿ ಬರ್ತಾರ ಅವ್ರೆ ಬರ್ತಾರ ಬರ್ತಾರ ಅಲ್ಲೇ ಅಂದ್ರ ಅಲ್ಲೇ ಅಂದ್ರೆ
ಅದನ್ನ
ಹುಲಿ ಜೋರಾದ ಜೋರ.
ಇಷ್ಟೊತ್ತನ ಆಗಿದ್ದಿಲ್ಲ, ಈಗ ಆತಲ್ಲ.
ಅಲ್ಲೇ ಅದು ನಳ ಅಲ್ಲಿ ಇದ್ರ ಸಿಕ್ಕೊಂಡೈತದ.
ಅಲ್ಲ ಈಗ ಗಂಗಮ್ಮ ಒಬ್ಬಕ್ಕೆ ಮಿಸ್ಸಿಂಗ್ ಈಗ. ಹಾಂ ಸೇಫ್ ಆಗಿರಿ.
ಇದನ್ನ ಹಾಕಿ ಹೋಗಿ ಬರಂಗಿಲ್ಲ ನೀವು.
ದೊಡ್ಡ
ಮೈಯಾಗಿಂದ ಎಲ್ಲ ಜಡ್ ಬಿಟ್ಟು ಹೋದಳ ಈಗ.
ಕಾಲ್ ಉರ್ಯಾಕತ್ತ ಸಾಕಾತಲ್ಲಿ ಓಡಿ.
ಸಾತು ನಿಮ್ಮ ಅತ್ತಿಗೆ ಭಾರಿ ಗೊತ್ತಿದ್ದಲೆ.
ಈ ಸತಿ ಬಣ್ಣ ಕೊಡ. ಕಿಶೆದಾಗ ಇಟ್ಕೊಂಡು ಏನ್ ಮಾಡ್ತಿ? ಬಣ್ಣ ಕೊಡ.
ಏ ಕೊಡ ನಂಗೂ.
ಏ, ನಿಂಗಿಲ್ಲೋ ಯಪ್ಪ, ನಿಂಗಿಲ್ಲೋ.
ಏ ಏ.
ತೋರಿ.
ಸಾತು ಹಚ್ಬೇಕಲ್ಲ ನೀನು, ಹಚ್ಬೇಕಾಗಿ ಗೊಜ್ಜ. ಹಾ, ಹಂಗೆ ಗೊಜ್ಬೇಕೆ.
ಅಮ್ಮ ಜಲ್ದಿ ತಗೊಂಬ.
ಮಮ್ಮಿ ಜಲ್ದಿ, ಮಸ್ತ್ ಕಲರ್ ಕಲರ್ ಆಗತ್ತ.
ಜಲ್ದಿ
ಜಲ್ದಿ ಜಲ್ದಿ ಬಾ.
ನಾನು ನೀನು ಗೊತ್ತಲೇ ಕೊಡ್ಬೇಕ ಕೊಡ್ಬೇಕು.
ಮಮ್ಮಿ ಅವ್ರಿಗೆಲ್ಲ ಕೊಡೋಂಗಿಲ್ಲ.
ಸಣ್ಣ ದೊಡ್ಡದ್ನ.
ಅಲ್ಲಿ ಪಪ್ಪ ಹಾಕ್ರಿ ಮತ್ತೆ.
ಇಲ್ಲ, ನಾನು
ನನ್ನ ಸಾಕು ನೋಡಿಲ್ಲ.
ಏ, ನನಗೆ ನೀರು ಹಾಕ್ಬೇಡ್ರ. ಜಲ್ದಿ ತಗೊಂಬ ಅಮ್ಮ. ಹಾ. ಏ, ಸುಮ್ ಕೊಡ ಅಂತ ಅಕ್ಕ.
ಇನ್ನೊಂದು ಗುಲಾಲರ ತಂದ್ರ.
ಅವ ನೀವು ಪಟ್ಟನ್ ಹೋಗ ಬಣ್ಣ ತಗೊಂಡ್.
ತೊಂಬರ್ಲ.
ಹೋ, ಜಲ್ದಿ ಹೋ, ನಾವ್ ಇಲ್ಲೇ ಆಟ ಆಡ್ತೀವಿ.
ತೊಂಬರ್ಲ.
ಹೋಗ್ ಹೋಗ್.
ಅಲ್ಲಿ ಬೇರೆದವ್ರಿಗೆಲ್ಲ ಹಚ್ಚೋರು ಇಲ್ಲೇ ಆಗಿ ಮಾಡ್ತಾರೆ.
ಬಾ ಅತ್ತಿ ಬಾ.
ಸಾತು ತಗೊಂಡಿಲ್ಲ ಸಾತು.
ಏ ಅಣ್ಣ ಗೊಜ್ರೆ.
ಏ, ನನ್ನ ಹಾಲು ಗಾಳಿನ ಅದು ನಾನು.
ಹಿಡ್ಕೊಲೆ ತಗೊಳ್ಳಿ.
ಬಾ ಬಸಂಡಿ ಬಾ.
ಹಿಡ್ಕೊಲೆ ಹಿಡ್ಕೊಲೆ.
ಏ, ಹಿಡ್ಕೊ ಗಿರಿಯಣ್ಣ.
ಇಲ್ಲೇ ಓಡಾಡಿ ಓಡಾಡಿ ಸುಸ್ತಾಕತ್ತ.
ಬರ್ರಿ.
ಬಿಟ್ರು ಆಕೆ ಹಾಕಂತಾರ.
ಅಟ್ರು ಅಕ್ಕಿಗೆ ಗಂಟು ಬಿದ್ದಾರ. ಅಕ್ಕಿ ಯಾವಾಗ ಹಾಸ್ಕೋಬೇಕು ಇವ್ರಿಗೆ?
ಅಯ್ಯ, ಹಂಗ ಚಿಮ್ಮಿಳ ಅಂದ್ರೆ ಹೋಗೇ ಬಿಡ್ತಾನ. ಕಣ್ಣಿಗೆ ಹೋತನ. ಮುತ್ತೆಲ್ಲ ಕಣ್ಣಿಗೆ ಹೋದ.
ಏ, ಹೋಗ್ರಿ, ಹೋಗ್ರಿ. ಕೊಡ.
ಫೋಟೋ ತೆಗಿಯಾಕಿದ. ಎತ್ಕೊಂಡ
ಆತಿಲ್ಲ.
ಹಂಗ ತಾತ ಎತ್ಕೊಂಡ.
ಏ, ನಂಗ್ ಕೊಡು.
ನೀರಿಲ್ಲ.
ಇನ್ನೊಂದ್ ಬಕೆಟ್, ಇನ್ನೊಂದ್ ಬಕೆಟ್.
ಹಾಕ, ಅದ್ರೊಳಗ ಐತಿ ಇನ್ನ ಹಾಕ.
ನಂಗೆ ಇನ್ನೊಂದ್ ಬಕೆಟ್ ಬೇಕು.
ಹಂಗ ಹಾಕು.
ನಂಗೊಂದ್ ಬಕೆಟ್.
ಬರ್ಲಿ, ಯಾರು ಬರ್ತೀರಿ ಬರ್ರಿ.
ಏ ಸಲ್ಲ, ನನಗೆ ಬೇಕೀಗ ಅದು.
ಆ,
ಹಚ್ಚಿ.
ಇಷ್ಟತನ ಬಿಟ್ಟ.
ಆ ಬಕೆಟ್ ಕೊಡ, ಇದನ್ ಕೊಡ್ತಾನೆ.
ನಿಂಗ್ ನಿಗುದಿಲ್ಲ.
ಏ ಏ
ಇಲ್ಲ.
ಹಾ.
ನಮ್ಗ ಅದಿಬ್ಬರಿಗೆ.
ಪಟಾಕಿ ಗುಜ್ರಿ, ಪಟಾಕಿ. ಹೊಡ್ರಿ ಹೊಡ್ರಿ.
ದೇವ.
ಅಮ್ಮ ದೊಡ್ಡ ನನಗ, ಅಮ್ಮ ದೊಡ್ಡ ನನಗ, ಸಣ್ಣ ನನ್ನ ಹಂಗಾರ
ಹಿಡಿಯೋಣ.
ಅಯ್ಯಪ್ಪ.
ಜಗ್ಗು ನನಗ.
ಈಗ ಚಲೋ ಅದು ಕರೆಕ್ಟ್ ಅದಲ್ಲ, ಈಗೆಲ್ಲ ಮೈಯಾಗ ಜಡ್ ಬಿಟ್ಟು ಹೋತಳ ಈಗ. ಹಾ ಸಾತು, ಹೊರಗೆ ಹೊರಗೆ ಬಾ, ಹೊರಗೆ ಬಾ.
ಕೊಡಮ್ಮ. ಬಣ್ಣನ ಇಲ್ಲ, ಬಣ್ಣ ಖಾಲಿ ಆತ್, ಬರೀ ನೀರ.
ಬರೀ ನೀರ ಗೊಜ್ಜಿದ್ರೆ ಎದಕ್ ಬರ್ತೈತ ಅದ?
ಬಣ್ಣ ಖಾಲಿ ಆಗೈತಿ, ಬಣ್ಣ ಖಾಲಿ ಆಗೈತಿ, ಬಣ್ಣ ಖಾಲಿ.
ಬಾಯ್ ಖಾಲಿ ಆಗೈತಮ್ಮ, ಅವನಿಗೆ ಕೊಟ್ಬಿಡು. ನಂಗೆ ಇನ್ನೊಂದು ಬಕೆಟ್.
ಕೊಡಿ ಅದಕ್ ಬಣ್ಣ. ಅಯ್ಯೋ, ತಾನ.
ಏ ತಣ್ಣೀರ್ ಸುರ್ಕೋಬೇಡ.
ಸಣ್ಣದ ನನಗ, ಸಣ್ಣದ ನಂಗ,
ಏ, ನನಗ್ ಬ್ಯಾಡ.
ಯಾರು ಬೇಡ ಬೇಡ ಅಂತ ಹೇಳಿ ತಾನ ಸುರ್ಕೊಂಡ್ ಹೋಗವ.
ಸಣ್ಣದ ನಂಗ,
ಬಣ್ಣ ಖಾಲಿ ಆಗೈತಿ.
ವರ್ಷು
ದೊಡ್ಡದ್ ನಂಗಮ್ಮ.
ಎರಡು ತುಂಬ್ಕೊಂಬ.
ನಿಮ್ಮ ನಿಮ್ಮ
ಅಣ್ಣ, ಬಣ್ಣ ಖಾಲಿ.
ಏನು ಬಣ್ಣ ತೊಂಬರ್ ಹೋಗ್ತದೆ ಈಗ.
ಅತ್ತೆ ಗಾರ್ಡನಿಗೆ ಬರ್ತಿ?
ಇಲ್ಲ ಅಂಗಡಿ ಬರ್ತಿ.
ಏ.
ಸಾಕ್ ಬಿಡ್ರಿ, ಬರೀ ನೀರ್ ನೀರ್.
ಹೌದು, ಕಣ್ಣಾಗ ಏನೋ ಹೋತ ಖರೇನಿ.
ಹೋಗ್ಲಿ ಅದು ಬಣ್ಣ ನಮ್ ಕಿವ್ಯಾಗೆಲ್ಲ ಹೋಗ್ಯಾವ.
ಮಾಂಗ ಇಲ್ಲ, ನೀರ್ ಬಾಜ್ರಿಲ್ಲ, ಬಡ ಬಡ
ನೀರ್ ಅಂದವೆ.
ನೀರ.
ಸಾತು, ಆಗ ನಿಮ್ಮ ಅಕ್ಕ ಗೊತ್ತಾತಳ, ಅದನ್ನ ಹೊಳ್ಳಿ ಭವನ ಐತಿ ಶುರು ಅದನ್ನ ಈಗ ಬಕೆಟ್.
ನೀನ ನೀನ ಹಾಕ್ಬಾ, ನೀ ತಳಗ್ ಬಾ, ತಳಗಿಳಿ ತಳಗಿಳಿ.
ಏ ನಾ ಹಾಕ್ತೇನೆ, ನಾ ಹಾಕ್ತೇನೆ.
ಸಣ್ಣಮ್ಮ, ಹೊಳ್ಳಿ ಆಕಿಗೆ ಬಡದಾಡ್ಬೇಕಲ್ಲ ನೀನು.
ಜಗ್ ತುಂಬ್ಕೊಡ್ತೀನಿ.
ಸಾನು, ಅದ್ ನಿಮ್ಮ ಅತ್ತಿಗೆ ದುಗುಸ ಹೊಳ್ಳಿ ಅಕ್ಕ ಇದನ್ನ. ಹಾ, ಬಕೆಟ್ ದುಗುಸ, ಬಕೆಟ್ ದುಗುಸ ದುಗುಸ. ಹಾ, ಗೊಜ್ಜ.
ಸಾಕಿನ ಸಾಕಿನ.
ನಂಗೊಂದು ನಂಗೊಂದು ಕೊಡೆ.
ಎದಕ್ಕ ನೀರ್ ಹಾಕೋತೇನೆ?
ಬಣ್ಣಿಲ್ಲ ಬಿಡು, ಬೇಡ. ಏ ತೊಂಬ. ಬಣ್ಣಿಲ್ಲ ಲೇ, ಸುಳ್ಳ ಎದಕ್ಕೆ ನೋಡು.
ಹೆಂಗ ಬಸ್ ಸಾಕು ಸಣ್ಣ
ತೊಂಬ.
ಸಾಕ ಸಾಕಿನ. ಅದನ್ನ ಬಕೆಟ್ ತರ್ತಾನ.
ಹಾ.
ಖರ್ಚು ಐತಿ.
ಹಾಂ, ತಗೋ, ಇಲ್ಲೇ ನೋಡ್ದೆ ವರ್ಷ ಇದ್ರಲ್ಲಿ. ಹಾಂ, ಏ ಇದ್ರ ವರ್ಷಲ್ಲಿ ಇಲ್ಲೇ ನೋಡಿ ಬ.
ಏ ಹೋಗ.
ಹಾಂ, ಕ್ಲೀನ್. ಹಾಂ, ಅದ ವರ್ಷ. ಹಾಂ, ಅಷ್ಟೇ.
ಏನಕ್ಕೆ?
ಇಲ್ಲಿಂದ ನಮಗ್ ನಂಗಮ್ಮ ನಂಗಮ್ಮ.
ಗೊಜ್ಜಲ ಹಾಕಿ ನಿಮ್ಮ ಅತ್ತೆ ಗೊಜ್ಜೆ ಅದು ಗೊಜ್ಜೆ ಗೊಜ್ಜೆ ಗೊಜ್ಜೆ
ಸರಿ ಬಿಡಲೇ.
ಗೊಜ್ಜೆ.
ಏ ಕೊಡಗಿರಿ.
ರಾಹುಲ
ನಂಗೆ ಹೊಸಕ್ ಹೋಗ್ಬೇಡತ್ತಿ.
ಆತ ಸಾಕಿನ, ನೀರ ಸಾಕು.
ಏ ಹಿಡ್ಕೊ.
ನೀರಿನ ಸಾಕ ಸಾಕು.
ಗಜ್ಜಲಾಗಿ ಅದು
ಯಾರು ಬರ್ತಿ?
ಹಂಗ ಯಾರಿಗ್ ಬೇಕು ಅವ್ರಿಗೆ ಗೊತ್ತು.
ಆ ಜಗ್ಗದ್ರಾಗ ಬಕೆಟ್ನಾಗ.
ಅಣ್ಣ.
ಕೆಳಗೆ ಬಿದ್ದ ಹೊಡಿತಾವ.
ಅಲ್ಲ ಮತ್ತೆ ಯಾಕಲ್ಲ
ನಿನ್ ಫೋನ್
ಕಳ್ತಾನ ನಾನು.
ಬನ್ನೆಲ್ಲ ಹೋತನ ನೀರ್ ಹಾಕಿ ಹಾಕಿ.
ಐತಿ ನಮ್ಮ ಮಕದಾಗ.
ಏ ಸಾಲ್ಕ ನಿಂದ್ರಿ ಅಲ್ಲೇ, ಫೋಟೋ ಹೊಡಿತೇನೆ ಲಾಸ್ಟ್. ಸಾತು ನಿಂದ್ರ ಸಾನಮ್ಮ, ಬಣ್ಣನ ಕಾಣಲ್ಲ ಯಾರ ಮಕ್ಕದಾಗ.
ಅಲ್ಲಿ ನೆಳಿ ನಿಂದ್ರಸ್ಲ.
ಹಾಂ, ಇಬ್ಬರು ಕೈ ಬಗ್ಗೆ ಹಿಡ್ಕೋರಿ.
ಬಾ ಸಾನು. ಬಕೆಟ್ ಹಿಡ್ಕೊರಿ.
ಏ ಬರೇ.
ಬಕೆಟ್
ಬಕೆಟ್ ಹಲಿಗೆ ಹಾಕೋ.
ಸಾತು ಬಕೆಟ್ ತಗೋ. ಸಾತು, ಏ ಸಾನಮ್ಮ ಹೋಗ ಹೋಗ,
ಸರಿ.
ಸಾತ್ವಿಕ ಹಲಿಗೆ ಹಾಕೋನಿ.
ಫೋಟೋ ಹೊಡತ್ತದಲ್ಲಿ.
ಅಲ್ಲಿಗೆ ಹಾಕೋನಿ.
ನಂಗೆ ಅಡ್ಡಾಡಕ್ ಏ ಬರ.
ಇಲ್ಲ ಬಾ, ಏನು ಆಗಂಗಿಲ್ಲ.
ಏ ಈಗ ಒಂದ್ ಸ್ವಲ್ಪ ಹೊತ್ತಿಗೆ ಇದಕ್ಕೆ
ನಮ್ದ ನಮಗ್ ಗೊತ್ತಾಗ.
ಅದೇ.
ಅಲ್ಲೇ ಹೊಕ್ಕಲ್ಲಿ ಅವ.
ಅದ್ರ ಮೇಲೆ ಅದು ಇದೈತಿ.
ಏ ಏನಾಗದ
ಅಲ್ಲಿಗೆ ಹಾಕೋನಿ.
ಹಾಂ ಸಾತು, ಏನು ಅನ್ಬೇಕು ಹೇಳಿಗೆ?
ಬಾನಿ.
ಹ್ಯಾಪಿ ಹೋಳಿ.
ಹಾಂ ಹಾಂ, ಹೊಯ್ಕೊಂಡು ಆಮೇಲೆ
ಅಲ್ಲ, ಲಬ್ ಲಬ್ ಹೊಯ್ಕೊರಿ.
ಆಮೇಲೆ ಹಾಕೋಳಿ.
ready one two three start. ಮತ್ತೊಮ್ಮೆ ಒನ್ಸ್ ಮೋರ್ ಟೈಮ್.
ಏ ಏನ?
ಸಾತು ಬಾರಿಸ್ಲೆ, ಬಾರಿಸ ಅಲ್ಲಿಗೆ.
ಇಲ್ಲ ಇಲ್ಲ.
ಹಾಂ, ಹ್ಯಾಪಿ ಹೋಲಿ.
ಹ್ಯಾಪಿ ಹೋಲಿ.
ಹಾಂ, ಕುಂದ್ರಿ ಅಲ್ಲೇ ಕೆಳಗೆ ಕುಂದ್ರಿ. ಒಣಗು ಬಾರಿ ಒಣಗು ಮುಟ ಕೆಳಗೆ ಕುಂತ.
ಅಪ್ಪ ಅಂಗ್ರಾಟ ಆಡುಣ.
ಹಾಂ,
ಮೂರು ಖಾಲಿ ಅದು ಬನ್ನ.
ಎಲ್ಲ ಖಾಲಿ ಖಾಲಿ, ಜಾಲಿ ಜಾಲಿ ಅಂತಲ್ಲ ಹಂಗೆ ಖಾಲಿ ಖಾಲಿ.
ಏ
ಅಲ್ಲ ಗಂಗಮ್ದು ಎಲ್ಲ ಈಗ ಆರಾಮಾದ ಈಗ.
ಅವ ಸಣ್ಣ ಬಾಳ ಅದಾವ, ಪಿಚ್ಕಾರಿ ಬೇಕ ಅದಕ್ಕ.
ಹಾ ಎಲ್ಲ ಎಲ್ಲ ಐತಿ.
ಸಿಕ್ಸ್.
ಅವ್ರು ಮೂರ್ ಮಂದಿ ಹಾಕೊಡಿ.
ಸೆವೆನ್ ಪಪ್ಪನ ಕಡೆ ಐತಲ್ಲ.
ಹುಡುಗರು
ಅಲ್ಲ ಈ ಬನ್ನಾಡವ್ರು ಬಜಿ ತಿನ್ನೋರಿಗೆ.
ಕುರ್ಚ ಕೊಡ್ಲಿ ಪಲ್ಲಿಗಲ್ಲೇ.
ಹಾಂ, ಕೊಡ್ತೀವಿ.
ಹಾ ಕುರ್ಚ ಕೊಡ್ಲಿ.
ಹ್ಞೂ ಹಾಂ, ಅಲ್ಲೇ ಸಾತು ಬನ್ನಾಡವ್ರು ಬಜಿ ತಿನ್ನೋರಿಗೆ.
ಅಪ್ಪ ಹೋಗು ನಲ್ಲೇ ಒಳಗ.
ಅದೇ ಬಜ್ಜಿ ತಿನ್ನಿ ಬಜ್ಜಿ ತಿನ್ನಿ ಬಣ್ಣ ಆಡಿದವ್ರು ಹೋಗ್ಯಾಬಿಡು ನೀ.
ಆಕೆ ಇವರು ಬರ್ಬೇಕು. ನಾನು
ಗಾಮೆ
ಬಿಡಿ ಅನ್ನ ಕುರ್ಚ ಕುಡ್ಕಿರಿ. ಏನ್ ಒಳಗ್ ಬರ್ತೀವ ಇಲ್ಲಿ?
ಏ ಒಳಬಡ ಸಿಗಮ್ಮ, ಇಲ್ಲ ಇಲ್ಲ, ಏ ಬೇಡ ಬೇಡ, ಇಲ್ಲಿ ಇಲ್ಲ ಇದೆ.
ಇಲ್ಲಿ ಬಾ, ಇಲ್ಲಿ ನೆಳಗಿಲ್ಲಿ. ಅಲ್ಲ ಇಲ್ಲಿ ಬಾಕಲ ತೆಗ್ದ ಇಲ್ಲಿ.
ಅಲ್ಲ ಇಲ್ಲೈತಿ, ತೊಂದರೆ ಇಲ್ಲ. ಏನು ಇವತ್ತು ರೋಡ ಕುಂತ ತಿನ್ಬೇಕಲ್ಲ ಇವತ್ತು.
ಅಲ್ಲ ಅದಕ್ಕೆ ಅದು ಮಜಾ ಸಿರಿ ಅದಕ್ಕೆ ಕೊಟ್ಟಿನಿ ನಾನು.
ಅನ್ನಾಗೊಂದ್ ಕೊಡ್ತೀನಿ ನೋಡು ಮೀ ಸಾಕು.
ಏ ಎದಕ್ಕೆ ಗೊಜ್ಜಾದಿ ನೀನ?
ಹಾ
ಏ ಗೊಜ್ಬೇಡ.
ಹಿಡೀರಿ.
ಅಪ್ಪ ಇದು
ತುಂಬ
ಸಾತು.
ಏ ಏ ಹಸಿ ಮುಟ್ಟಿಸಕ್ ಹೋಗ್ಬೇಡ, ತಂದೆ ತಾತೈತಿ ನಂಗೆ ಹಿಂಸರಿ. ಹೌದಾ? ಅಲ್ಲೇ ಬಣ್ಣ ಹಾಕೋಣ ಹಂಗ.
ಏನು ಮಾಡೋದು, ಏನು ತಿನ್ನೋದಿಲ್ಲ?
ಬಜ್ಜಿ,
ಬಜ್ಜಿನ ಕಬಾಬು,
ಕಬಾಬ್.
ವೆಜ್ ಕಬಾಬ್.
ವೆಜ್ ಕಬಾಬ.
ಮಟ್
ಅಲ್ಲಿ ಬಸವನಗುಡಿ ನಮ್ಮ ಹಳೆ ಮನಿ ಐತಲ್ಲ ಅಲ್ಲೇ.
ಹಾಂ, ಇಡೀ ಊರ್ದು ಒಂದಲ್ಲಿ.
ಹಾ, ಇಡೀ ಊರ್ ಸೇರಿ ಒಂದ ಅದೊಂದ.
ಹ್ಞೂ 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 ಅದು ಇಲ್ಲಿ ಗೋಡೌನ್ದಾಗ.
ಹ, ಎಲ್ಲಾ ಸೇರಿ ಅದೊಂದ ಬಸವನಗುಡಿ, ಹನುಮಪ್ಪನ ಗುಡಿ, ಬಸವನಗುಡಿ ನಡಕ್.
ಓಕೆ. ಹಾಂ ಹಾಂ ಬೆಳಿಗ್ಗೆ ಅವ್ನು ಅವಂಗೆ ಕಾಮದಹನ ಮಾಡಿದ್ಮೇಲೆ ಬಣ್ಣ ಸ್ಟಾರ್ಟ್ ಅಲ್ಲಿ?
ಬಣ್ಣ ನಾಡಲ್ಲಲ್ಲೇ.
ಇಲ್ಲ, ಬಣ್ಣನ ಆಡಲ್ಲ, ಬಣ್ಣ ಆಡೋದಿಲ್ಲ.
ಬಣ್ಣ ಆಡೋಂಗಿಲ್ಲ.
ಗೊತ್ತಿಲ್ಲ.
ಹಾಂ ಹಾಂ.
ಅದಕ್ಕ ಜಳಕ ಮಾಡಿ ಹೋಗಿ ಕಾಮಣ್ಣ ಸುಟ್ ಬರ್ತಾರ ಅವ್ರು.
ಓಹ್,
ನಿನ್ನ ಅಲ್ಲಿ ಗಾಡಿಗೆ ಬಿದ್ದೈತಿ
ನಂಗಾರೆ ಕಾಮನ್ ಸುಟ್ಟ ಮೇಲೆ ಬಣ್ಣ ಸ್ಟಾರ್ಟ್ ಮಾಡಿದೆ ನಾನು.
ಇಲ್ಲ.
ಅಪ್ಪ, ಗಾಡಿಗೆ ಬಿದ್ದೈತಿ.
ನಾನು ಇಟ್ಟೇನಲ್ಲಿ ಹಿಂಗೆ. ಇಲ್ಲೆಲ್ಲ ನ ಸಿಟ್ಯಾಗ ಅವನ್ನೆಲ್ಲ ಪಾಲ್ಸಂಗಿಲ್ಲ ಇಲ್ಲಿ. ಬ ಬಣ್ಣ ಆಡಕ್ಕೆ ಒಂದು ನೆವ ಬೇಕಿಲ್ಲ. ಸುಟ್ಟರ ಆಡೋನು ಇಲ್ಲ ಸುಡು ಮಟಾರ ಆಡೋನು, ಒಟ್ಟು ಬಣ್ಣ ಆಡೋನು. ಯಾರು ಏನು ತಿಳ್ಸೋಂಗಿಲ್ಲ ಇಲ್ಲಿ. ಕೆ ಸಿ ಡಿ ಯಾಕೆ ಕೆ ಸಿ ಡಿ ಸರ್ಕಲ್ಲು ಇದು ಏನು ಅದು ಸಪ್ತಾಪುರ ಆತ.
ಸಪ್ತಾಪುರ.
ಇಲ್ಲಿ ಇದನ್ನು ಸಂಗಮ್ ಸರ್ಕಲ್, ಸಂಗಮ್ ಸರ್ಕಲ್ ಜೋರು, ಗಾಂಧಿ ಚೌಕ ಅಲ್ಲಿ, ಮುರುಘಾ ಮಠ ಎಲ್ಲ ಕಡೆ ಫುಲ್ಲು.
ಹ್ಮ್
ಗಡಿಗೆ ಹೊಡಿಯೋದೊಂದು ಐತಲ್ಲ
ಹಾ,
ಅಲ್ಲಿತ್ತ ಅಲ್ಲಿ ಕ್ಯಾನ್ಸಲ್ ಮಾಡ್ಯಾರ. ಇತ್ತ ಮುಂದೆ ತೊಗೊಂಡಾರ ಈಗ ಮತ್ತೆ. ಯಾಕಂದ್ರೆ ಇವತ್ತು ಎಕ್ಸಾಮ್ ಅದಾವಲ್ಲ ಇವತ್ತು.
ಪಿ ಯು ಸಿ ಅವರು
P U C English exam ಐತಂತ ಡಿ ಸಿ ಅದನ್ನು ಇದು ಮಾಡಿದ್ದ.
ಎಲ್ I C ಕಡೆದ್ ಮಾಡ್ಯಾರ.
ಹ್ಞೂ
ಒಬ್ಬ ಕೆಲಸನೂ ಐತೆ.
ನೋಡಿದಿಲ್ಲ, ಬ್ಯಾಂಕ್ನಾಗ ಕೆಲಸ ಮಾಡ್ತಿದ್ದಾರೆ.
ಹ್ಮ್ ಅಲ್ಲಿ ಪಪ್ಪ ಎಲ್ಲ
ನೀವು ರಜೆ.
ನಾವು ರಜಾ ಹಾಕ್ಬಿಟ್ಟೆವು, ಬೇಡ ಬೇಡ ಗದ್ದಲ ಬೇಡ ರಜೆ.
ಅವ್ರ ಆಟ ಆಡತಿದ್ರ ಕೆಲಸ. ಅವ್ರ ಆಟ ಆಡತಿದ್ರ ಯಾಡ
ಈಗ ಬರ್ತಾರೆ ಇನ್ನೊಂದು ತಾಸಿಗೆ. ಬೆಳಿಗ್ಗೆ ಮೀಟಿಂಗ್ ಮೀಟಿಂಗ್ ಇರ್ತಾವೆ, ಮೀಟಿಂಗ್ ಮುಗಿಸ್ಕೊಂಡು ಬರ್ತಾರೆ ಈಗ.
ನೀನ್ ನಿನ್ನೆ ಫೋನ್ ಅಂತ ಹೇಳಿಲ್ಲ ಅವ್ರಿಗೆ.
ನಿನ್ನೆ ನಾ ಬರಂಗಿಲ್ಲ ರೀ, ನಾ ಸುಮ್ಮನೆ ಎಲ್ಲಿ ಅರ್ಧಂಬರ್ಧ.
ನಾವು
ತಲೆ ಬಗ್ಗಸ್, ತಲೆ ಬಗ್ಗಸ್ ಸಾತು ಸಾನ್ವಿ ಕಸೋದಾಳಕ್ಕೆ ಭವಾನಿ.
ಏ ಇಲ್ಲ, ನಾ ಕೊಡಂಗಿಲ್ಲ.
ನಿನ್ನೆ ಕಸ್ಕೋಬೇಕು ಹೊಟ್ಟ ಹಾಕ್ ನೀ. ಹಾಂ, ಹಾಕ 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 ಸ್ವಲ್ಪ ಸ್ವಲ್ಪ ಹಾಕ, ಕೈಲಿ ಹಾಕೆ ಹಾಗೆ. ಅಯ್ಯೋ, ಎಲ್ಲ ಹಾಕ್ತೀನಿ ಹುಚ್ಚ ತೋ ನೀನು. ಲೇ ಹಾಕೆ ತಲೆ ಮೇಲೆ ಹಾಕೆ ಹಾಕ ಹಾಕ
ನಂದೆಲ್ಲಾ ಕಡೆ ಹೋಗೈತಿ, ಈಗ ಮುಗ್ಡೆ ಹೋಗೈತೆ.
ಹಾಕ
ಒಂದ್ ಸ್ವಲ್ಪ ಕೊಡು.
ಸಣ್ಣಮ್ಮ ಹಾಕೆ. ಚಲ ಬೇಡ, ಕೆಳ ಚಲ ಬೇಡ, ಹಾಕೆ.
ಏ ಸಾನ್ವಿ ಸಾತ್ವಿಕ್, ಅಲ್ಲಿ ಹುಡುಗರು ಅದಾರ, ಹೋಗಲ್ಲ. ಹಚ್ಚ ದೊಡ್ಡವ್ರದಾರ ನೋಡಿ, ಅಲ್ಲಿ ಹೋಗಲ್ಲ.
ನನ್ ಕಡೆ ಬಣ್ಣ ಇಲ್ಲ ಅಂತ ಎಷ್ಟ್ ಮಾತಾಡ ಮಾಡತ್ತಾರ ನೋಡಿ.
ಆಯ್ತು, ಹೋಗಿ ಹೋಗಿಲ್ಲ ಹೋಗಿಲ್ಲ ಸಾಧು ಸಾನು. ಅಗ್ಗೋ ನೀವು
ಸಾನ್ವಿ, ಅಲ್ಲಿ ಹೋಗಲ್ಲ. ಓಯ್ ಸಾನ್ವಿ, ಆ ಗಿಡ ಬುಡಕದಾರ ಹೋಗತ್ತ ಬರ್ರಿ.
ಏ ನಂದು ನೋಡು.
ಯಾವ ಬೇರೆ ಹುಡುಗರು ಅವನು.
ಬೇರೆ ಆದ್ರೆ ಅಂತ ಹೋಗಿ ಹತ್ತಿಸ್ಕೋತಾರ. ಗಲ್ಕ್ ಹಚ್ಚಿ ಬರೋಗ್ರಿ.
ಇವಂಗಂತೂ ನಿಲ್ಕುದೇ ಇಲ್ಲ ಇತ್ತಾಗ ಎಲ್ಲ.
ವಾ ಸಾಧ್ಯ.
ಹೊಡಿಬಾರ ಸನಮ.
ನಮಸ್ಕಾರ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ಮಕ್ಕಳು, ಅವ್ರ ಅತ್ತೆಯಂದಿರು, ಅವ್ರ ಪಪ್ಪ ಯಾವ ರೀತಿ ಎಲ್ಲ ಹೋಳಿ ಹಬ್ಬ ಆಚರಣೆ ಮಾಡಿದ್ರ ಅಂತ. ಇನ್ನು ಈ ಬ್ಲಾಗ್ ಒಳಗೆ ನೀವು ಎಲ್ಲ ನನ್ನ ಮಿಸ್ ಮಾಡ್ಕೊಳಕತ್ತೀರಿ ಅಂತ ಅನ್ಕೊಳಕತ್ತೀನಿ. ಹೌದ್ರಿ, ಅವತ್ತಿನ ದಿನ ನಮ್ಗೆ ಸುಟಿ ಇರಲಿಲ್ಲ, ಕೆಲಸ ಇಟ್ಟಿದ್ರು. ಸೊ ನಾನು ಹೋಳಿ ಹಬ್ಬ ಆಡಲಿಲ್ಲ. ಈ ವರ್ಷ ನಾ ಯಾವುದೇ ರೀತಿಯಾದ ಹೋಳಿ ಹಬ್ಬ ಆಡಿಲ್ಲ ನೋಡ್ರಿ. ಪ್ರತಿ ವರ್ಷನೂ ಸುಟಿ ಮಾಡ್ತಿದ್ದೆ, ಬಟ್ ಈ ವರ್ಷ ನನಗೆ ಸುಟ್ಟಿ ಸಿಗಲಿಲ್ಲ, ಅದಕ್ಕಾಗಿ ನಾನು ಸುಟ್ಟಿ ಮಾಡಕ್ಕೆ ಹೋಗಲಿಲ್ಲ ಮತ್ತು ಹೋಳಿ ಹಬ್ಬನೂ ಆಡಲಿಲ್ಲ. ಬಂದ ತಕ್ಷಣ, ಕೆಲಸದಿಂದ ಬಂದ ತಕ್ಷಣ ಅವ್ರ ಪಪ್ಪ ನನಗೆ ಖಡಕ್ಕಾಗಿ ವಾರ್ನಿಂಗ್ ಮಾಡಿದ್ರೆ, ನೀನು ನೆಕ್ಸ್ಟ್ ಇಯರಿಂದ ಹೋಳಿ ಹಬ್ಬಕ್ಕೆ ಸುಟ್ಟಿ ಮಾಡಲೇಬೇಕು, ಎನಿ ಕಂಡೀಷನ್, ನಮ್ಗೆ ನಿನ್ನ ಬಿಟ್ಟು ಹಬ್ಬ ಮಾಡೋಕ್ಕಾಗಂಗಿಲ್ಲ ಅಂತಂದು. ಮಕ್ಕಳಿಗೆ ತಾಯಿ ಅನ್ನೋದೊಂದು ಬೇರೆನೇ ಇರ್ತೈತಲ್ರಿ, ನಾವು ಆಗ್ದಂಗೆ ಅವ್ರಿಗೆ ಆಗಂಗಿಲ್ಲ. ನನಗೂ ಈ ಸತ ಅದು ಭಾಳ ಫೀಲ್ ಆತು. ಇರಲಿ, ನೆಕ್ಸ್ಟ್ ಟೈಮ್ ಸುಟ್ಟಿ ಮಾಡಿ ಮಾಡಿದ್ರಾತ ಅಂತಂದು. ಇನ್ನು ಇಲ್ಲೆಲ್ಲ ನೋಡ್ರಿ, ಶೆಟ್ರ್ ಕಾಲನಿ ಒಳಗೆ ಯಾವ ರೀತಿಯಾಗಿ ಮ್ಯೂಸಿಕ್ ಎಲ್ಲ ಹಾಕಿ ಡ್ಯಾನ್ಸ್ ಎಲ್ಲ, ರೇನ್ ಡ್ಯಾನ್ಸ್ ಅದೆಲ್ಲ ಮಾಡಾಕತ್ತಿದ್ರೆ. ನನ್ನ ಮಕ್ಳು ಇಲ್ಲೆಲ್ಲ ಹೋಗಿ ಎಂಜಾಯ್ ಮಾಡಿ ಬಂದಾರ. ಇನ್ನು ನಮ್ಮ ಶೆಟ್ರ್ ಕಾಲನಿ ಒಳಗೆ ಈ ರೀತಿಯಾಗಿ ಆಗೋದು ಪ್ರತಿ ವರ್ಷವೂ ಇರ್ತೈತಿ, ಹಂಗೆ ಈ ವರ್ಷವೂ ಇರ್ತೈತಿ. ಹೆಚ್ಚಿನ್ಕಿನ್ನ ಈ ವರ್ಷ ಹೆಚ್ಚಾನ ಹೆಚ್ಚು ಹುಡುಗರ್ಕಿನ್ನ ಹುಡುಗಿಯರ ಜಾಸ್ತಿ ಕಲರ್ಫುಲ್ ಬಣ್ಣದ ಹಬ್ಬನ ಆಚರಣೆ ಮಾಡ್ಯಾರ ಅಂತಂದು ಹೇಳ್ಬೋದು ನಮ್ಮ ಏರಿಯಾದೊಳಗೆ. ಹೋಪ್ಸೋ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಮತ್ತೊಂದು ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಆಗಿರೋ ಬ್ಲಾಗ್ನೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನನ್ನ ಚಾನಲ್ ಬಗ್ಗೆ ಇನ್ನು ಏನಾದರೂ ನಿಮಗೆ ಒಪಿನಿಯನ್ಸ್ ಇದ್ದರೆ ಹೇಳ್ರಿ ಅಂತಂದು ಹೇಳ್ತೇನೆ. ನಮ್ಮ ಮನೆಯೊಳಗೆಲ್ಲ ನನ್ನ ಅಬ್ಸೆನ್ಸ್ ಒಳಗೆ ಯಾವ ರೀತಿಯಾದ ಹೋಳಿ ಹಬ್ಬ ಸೆಲೆಬ್ರೇಟ್ ಆಯಿತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೇನೆ. ಸೊ ಚಲೋ, ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಮುಗ್ಸಾಕತ್ತೇನೆ. ಮುಂದೆ ವಿಡಿಯೋ ಇನ್ನೂ ಕಂಟಿನ್ಯೂ ಐತಿ, ನೋಡಿ ಎಂಜಾಯ್ ಮಾಡಿರಿ.
ಈ ಪಪ್ಪ ಹಾಕ್ಸತ್ತೀನಿ. ನಾವ್ ತಣ್ಣೀರಿಂತ್ರ ಮಸ್ತ್ ಜಳಕ ಮಾಡಿ ಬಂದೇವಿ. Happy Holi Satvik and papa. Happy Holi to all womens and elders.
ಅಮ್ಮ ಹಾಂ.
ನಾ ಹಚ್ತೇನೆ ಕೊಡ.
ಈ ಕೈಯಲ್ಲಿ ಇದಕ್ಕೆ ಮೊಬೈಲ್ ಬೇಡ.
ಹಾ, ಸಾಕು ಸಾಕು.
ಹ್ಞೂ, ರೈಟ್.
ಬಾ ಪಾಪ.
ಹ್ಞೂ ಹ್ಞೂ ಮೊಬೈಲ್ ಸರಿ, ದೂರ ಸರಿ, ದೂರ ಸರಿ, ದೂರ ಸರಿ.
ಹಾ ಹಾ.
ತಾನು ತಾನಮ್ಮ, ಮೊಬೈಲ್ ಸರಿ ಸರಿ.
ಅಪ್ಪ ತೆಗಿಲಿ, ವಿಡಿಯೋ ಬಂದ್ ಮಾಡ್ಲಿ. ಹಾ, ಒಳಗ್ ಮಾಡ್ತೇನ್ ಬಾ ನೀರಿಂತ್ರ.